BJP ಬಂದ್ರೇ ಚೆನ್ನಾಗಿರುತ್ತೆ ಅಂತಲೇ ಆಸೆ ಇದೆ.
ಕಾರಣ ಮೇಡಮ್?
ಕಾರಣ ಏನಿಲ್ಲ, ಎಲ್ಲ ಥರದಲ್ಲೂ ಉಪಯೋಗ ಮಾಡಿಕೊಟ್ಟಿದ್ದಾರೆ ಜನಕ್ಕೆ. ಒಂದೊಂದೇ ಸ್ಕೀಮ್ಗಳನ್ನ ಇದು ಮಾಡಿಕೊಟ್ಟಿದ್ದಾರೆ. ನೋಡೋಣ ಸರ್, ಚೆನ್ನಾಗಿ ಬಂದು ಅದೇ ಬಂದರೆ ಒಳ್ಳೇದಾಗುತ್ತೆ ಎಲ್ಲರಿಗೂ ಅಂತ.
ಸಾ ಎಲ್ಲಿ ಅಚ್ಚೇ ದಿನ ಕಾ ಐತೆ ಸಾ? ಎಸ್ ಲೀಟ್ರ್ ವೈರು ಈಗ 50 ರೂಪಾಯಿ ಇದ್ದಿದ್ದು 120 ರೂಪಾಯಿ ಆಗೈತೆ. 1 ಲೀಟ್ರ್ ಆಯಲ್ಲು 80 ರೂಪಾಯಿ ಇದ್ದಿದ್ದು 200 ರೂಪಾಯಿ ಆಗೈತೆ. ನಾವು ಬಾಡಿಗೆ ಜಾಸ್ತಿ ಕೇಳಿದ್ರೆ ಏ ಯಾಕಪ್ಪ ಅಷ್ಟು ಅಂತ ಕೇಳ್ತಾರೆ.
ಮೋದಿ ಬರಬೇಕು.
ಮೋದಿ. ಕಾರಣ?
ಅವರು ನಮ್ಮ ದೇಶದ ಪ್ರಧಾನಿ, ಅವರು ಇರಬೇಕು.
ಬರಬಾರ್ದು ಅಂತ ಇಲ್ಲ. ಕಾಂಗ್ರೆಸ್ ಮುಂಚೆ ಮಾಡಿದೆ, ಮುಂಚೆಯಿಂದ ಮಾಡಿದಾರಲ್ವ, ಅದಕ್ಕೆ ಪೂರ್ತಿ ಇಂಪ್ರೂವ್ ಮಾಡಿಲ್ಲ, ಸರಿಯಾಗಿ ಮಾಡಿಲ್ಲ. ಅದಕ್ಕೆ ಲೀಡ್ರ್ ಇಲ್ಲ. ಫಸ್ಟ್ ಇಂಪಾರ್ಟೆಂಟು, ಒಳ್ಳೆ ಲೀಡ್ರ್ ಇಲ್ಲ. ಲೀಡ್ರ್ ಬೇಕಾಗಿರೋದು ಅದಕ್ಕೆ. ಲೀಡ್ರ್ ಆದವರು 24x7 ಕೆಲಸ ಮಾಡಬೇಕು.
ಈಗ ನೋಡ್ರಿ, ನಮ್ಮ ತುಮಕೂರಿನಲ್ಲಿ ನಾವೆಲ್ಲ ಅಣ್ಣ ತಮ್ಮಂದಿರ್ ಥರ ಇರೋದು. ಯಾಕೆ ಕಿತ್ತಾಡ್ಬೇಕು ಸರ್? ಕಿತ್ತಾಡೋದ್ರಲ್ಲಿ ಏನಾನ ಆಯ್ತಾ? ಎಲ್ಲ ಒಂದೇ ರಕ್ತ.
ನಮಸ್ತೆ ಸರ್.
ಸರ್, ಮೇಡಮ್, ನಿಮ್ಮ ಹೆಸರು?
ಅರುಣ PT.
Aruna madam, ಇವಾಗ ಎಲೆಕ್ಷನ್ ನಡೀತಾ ಇದೆ, MP election. ನಿಮಗೆ ಸೆಂಟ್ರಲಲ್ಲಿ ಯಾವ ಸರ್ಕಾರ ಬೇಕು ಅನ್ಸುತ್ತೆ?
ಸರ್, ಸೆಂಟ್ರಲಲ್ಲಿ BJP ಬಂದ್ರೇ ಚೆನ್ನಾಗಿರುತ್ತೆ ಅಂತಲೇ ಆಸೆ ಇದೆ.
ಕಾರಣ ಮೇಡಮ್?
ಕಾರಣ ಏನಿಲ್ಲ, ಎಲ್ಲ ಥರದಲ್ಲೂ ಉಪಯೋಗ ಮಾಡಿಕೊಟ್ಟಿದ್ದಾರೆ ಜನಕ್ಕೆ. ಒಂದೊಂದೇ ಸ್ಕೀಮ್ಗಳನ್ನ ಇದು ಮಾಡಿಕೊಟ್ಟಿದ್ದಾರೆ. ನೋಡೋಣ ಸರ್, ಚೆನ್ನಾಗಿ ಬಂದು ಅದೇ ಬಂದರೆ ಒಳ್ಳೇದಾಗುತ್ತೆ ಎಲ್ಲರಿಗೂ ಅಂತ.
ನಿಮ್ಮ ತುಮಕೂರು ಸಿಟಿಲಿ ಮೇಡಮ್?
ಹ್ಞೂ ಸರ್, ಅದೇ ಅಲ್ಲಿ ಸೆಂಟ್ರಲ್ ಅಂತಂದ್ಮೇಲೆ BJP ಅಂದರೆ BJP.
ಇಲ್ಲೂ BJP. BJP ಸರ್ಕಾರ ಬಂದರೆ ಏನೇನು ಅಭಿವೃದ್ಧಿ ನೋಡ್ತೀರಾ ಅವರಿಂದ? ಏನೇನು ಬಯಸ್ತೀರಾ ಮೇಡಮ್?
ಸರ್, ಸ್ಮಾರ್ಟ್ ಸಿಟಿ ಆಗಿದೆ, ಇನ್ನೂ ಚೆನ್ನಾಗಿ ರೋಡ್ಸ್ ಎಲ್ಲ ಆಗಬೇಕು ಅನ್ನೋದು ಆಸೆ ಇದೆ. ಆಮೇಲೆ ಕೆಲವೊಂದು ರೂಲ್ಸು ಕೆಲವ್ರಿಗೆ ಮಾತ್ರ ಅಪ್ಲೈ ಆಗ್ತಾ ಇದೆ, ಎಲ್ಲರಿಗೂ ಅಪ್ಲೈ ಆಗಿ ನಡೆಯುವಂಥದ್ದೇನೆ ಅನುಕೂಲ ಆಗುತ್ತೆ ಅಂತ. ಕೆಲವು ರಸ್ತೆಗಳು ಕಾಮಗಾರಿಗಳು ಒಳಗಡೆ ಒಳಗಡೆ ಮೇಯ್ನ್ ರೋಡ್ಸಿಗೆ ಮಾತ್ರ ಇವಾಗ ಮಾತ್ರ ಸ್ಮಾರ್ಟ್ ಸಿಟಿ ಕಾಣಿಸ್ತಾ ಇರೋದು. ಬಟ್ ಸಿಟಿ ಒಳಗಡೆ ಕೆಲವೊಂದು ರೋಡ್ಸ್ಗಳಾಗಲಿ ಅಥವಾ ಮೂಲಭೂತ ಸೌಕರ್ಯಗಳಾಗಲಿ ಅವು ಯಾವೂ ಆಗಿಲ್ಲ ಸರ್. ಕೆಲವೊಂದು ದಬ್ಬಾಳಿಕೆನೂ ನಡೀತಾ ಇರುತ್ತೆ. ಅದೆಲ್ಲ ನಿಲ್ಲಿಸಿ ಎಲ್ಲರಿಗೂ, ಬಡ ಜನರಿಗೂ ಒಂದೇ ಥರ ಇರಬೇಕು, ಶ್ರೀಮಂತರಿಗೂ ಒಂದೇ ಥರ ಇರಬೇಕು, ಅದೇ ಥರ ನ್ಯಾಯಪರವಾಗಿ ನಡಿಬೇಕು. ಕೆಲವೆಲ್ಲ ಇಂಟೀರಿಯರ್ ನೋಡಿ, ನಮ್ಮ ಮನೆಗಳ ಹತ್ರ ಎಲ್ಲ ನೋಡಿ, ನೀಟಾಗಿ ರೋಡ್ಗಳೆಲ್ಲ ಆಗಿಲ್ಲ, ಮೋರಿಗಳೆಲ್ಲ ಆಗಿಲ್ಲ, ಸರಿಯಾಗಿ ಯಾವುದೇ ವ್ಯವಸ್ಥೆ ಆಗಿಲ್ಲ. ನೋಡ್ಕೊಳಕ್ಕೆ ಮಾತ್ರ ನಾವು ಸಿಟಿಲಿ ಇದ್ದೀವಿ. ಬಟ್ ಅದನ್ನು ಕೌನ್ಸಿಲರ್ಗಳು ಎಲ್ಲರೂ ಸೇರ್ಕೊಂಡು ಚೆನ್ನಾಗಿ ಮಾಡ್ಕೊಂಡ್ರೆ, ಒಳ್ಳೆ ಸರ್ಕಾರ ಬಂದರೆ ಅದಕ್ಕೆಲ್ಲ ಪ್ರಾಮುಖ್ಯತೆ ಸಿಗುತ್ತೆ. ಚೆನ್ನಾಗಿ ಇನ್ನು ಇವಾಗ ಸಿಟಿ ಅಂದ ತಕ್ಷಣ ಎಕ್ಸ್ಟೆಂಡ್ ಆಗುತ್ತೆ. ಎಕ್ಸ್ಟೆಂಡ್ ಆದಾಗ ಏನಾಗುತ್ತೆ, ಅಲ್ಲೂ ಇಂಪ್ರೂವ್ಮೆಂಟ್ ಕಂಡ್ರೆ ತಾನೆ. ಈಗ ಬರೀ ಒಂದು 4 ರೋಡ್, ಮೈನ್ ರೋಡ್ ಮಾತ್ರ ಚೆನ್ನಾಗಿದೆ ಅಂತ ನೋಡೋದು, ಇಂಟೀರಿಯರ್ ಎಲ್ಲ ಚೆನ್ನಾಗಿದೆ ಅದೇ ಥರ ಬಿಡೋದು, ಅದು ಸರಿ ಹೋಗಲ್ಲ. ಆಮೇಲೆ ಸ್ವಚ್ಛವಾಗಿರೋದಕ್ಕೆ ಹೆಚ್ಚು ಪ್ರಿಯಾರಿಟಿ ಕೊಟ್ಟಷ್ಟು ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ತುಮಕೂರು.
ಇದು ನಿಮ್ಮ ಅಭಿಪ್ರಾಯ? BJP ಸರ್ಕಾರ ಬಂದರೆ ಇನ್ನೂ ಮುಂದೆ ಹೋಗುತ್ತೆ.
ಚೆನ್ನಾಗಿದೆ.
ಅಂದರೆ ಮುಂದೆ ಅಭಿವೃದ್ಧಿ ಕಾಣುತ್ತೆ.
ಸ್ವಚ್ಛ ಭಾರತಕ್ಕೆ ಅದು ಅನುಷ್ಠಾನ ಕೊಟ್ಟಿರೋದೇ ಅವರು. ಅದನ್ನ ಪಾಲಿಸ್ಕೊಂಡು ಎಲ್ಲ ಥರದಕ್ಕೂ ಇನ್ನೂ ಚೆನ್ನಾಗಿ ಉದ್ಧಾರ ಕಾಣಿಸುತ್ತೆ ಅಂತ.
Thank you madam.
Bus free ಮಾಡಿರೋದಕ್ಕೆ ಎಲ್ಲ ದೇವಸ್ಥಾನಕ್ಕೂ ಹೋಗೋರೆ, ಎಲ್ಲರೂ ತಿರ್ಗಾಡೋರೆ, ಚೆನ್ನಾಗಿದ್ದಾರೆ. ನಾವಂತೂ ನೋಡಿ ಸರ್, ಅದಕ್ಕೇನು ಬೇಜಾರು ಮಾಡ್ಕೊಳಲ್ಲ. ಅವ್ರಿಗೆ ಬಸ್ ಫ್ರೀ ಮಾಡಿಬಿಟ್ಟವ್ರೆ. ಅವ್ರು ಏನು ಹೇಳಿದರು, 5 ಕೆಲಸನೂ ಫ್ರೀ ಮಾಡ್ತೀನಿ ಅಂತ ಹೇಳಿದರು, 5 ಮಾಡೋರೆ. ಕರೆಂಟ್ಗೆ ಬಿಲ್ ಬಿ ಫ್ರೀ ಮಾಡೋರು. ಅವರು ಅಚ್ಚೇ ದಿನ ಆಯಿಂಗೆ ಏಕಾಗ ಅಕೌಂಟ್ ಮೇ 15 ಲಾಖ ರೂಪಾಯಿ ದಾಲಿಂಗೆ ಅಂತ ಹೇಳಿದರು. ಕೋಸೆ ಬಿ ಹಾಕಿಲ್ಲ, ಝೀರೋ ಬಿ ಬಂದಿಲ್ಲ, ಕ್ಯಾ ಬಿ ಇಲ್ಲ.
ಐಸ ಹೇಳಿ ಸುಮ್ಮನೆ ಜನಕ್ಕೆ ಟೋಪಿ ಹಾಕೋದು ಒಳ್ಳೇದಿಲ್ಲ ಸರ್. ನೋಡ್ರಿ, ಈ ಸತಿ ಕಾಂಗ್ರೆಸ್ ತುಮಕೂರಿಗೆ ಪಕ್ಕ ಬಂದೇ ಬರ್ತೈತೆ. ಈ ಸತಿ ಸರ್ಕಾರ ನಡೆಸ್ತಾರೆ ಸರ್ ಅವ್ರು. ಅಂತೂ ಅವ್ರ ಸರ್ಕಾರ ಬರಲ್ಲ, ಅದಂತೂ ನನಗೆ ಗ್ಯಾರಂಟಿ ಐತೆ ಸರ್.
ಯಾತಕ್ಕೆ ಬರಬಾರ್ದು ಅಂತ ಕೇಳ್ತೀನಿ.
ಸರ್, ಎಲ್ಲಿ ಅಚ್ಚೇ ದಿನ ಕಾ ಐತೆ ಸಾ? ಎಸ್ ಲೀಟ್ರ್ ವೈರು ಈಗ 50 ರೂಪಾಯಿ ಇದ್ದಿದ್ದು 120 ರೂಪಾಯಿ ಆಗೈತೆ. 1 ಲೀಟ್ರ್ ಆಯಲ್ಲು 80 ರೂಪಾಯಿ ಇದ್ದಿದ್ದು 200 ರೂಪಾಯಿ ಆಗೈತೆ. ನಾವು ಬಾಡಿಗೆ ಜಾಸ್ತಿ ಕೇಳಿದ್ರೆ ಏ ಯಾಕಪ್ಪ ಅಷ್ಟು ಅಂತ ಕೇಳ್ತಾರೆ. ಕರೆಕ್ಟಾ ಸರ್? ಈಗ ನೋಡಿ ಸರ್, ಮ್ಯಾಕ್ಸಿಮಮ್ ನಿಮ್ಮ ಹತ್ರ ಏನು ಸುಳ್ಳು ಹೇಳ್ಬೇಕು, ಎಸ್ ಲೀಟ್ರ್ ವೈರ್ 50 ರೂಪಾಯಿ ಇದ್ದಿದ್ದು 200 ರೂಪಾಯಿ ತಗ ಆಗೈತೆ. ಈಗ ಆಯಲ್ಲು 200 ರೂಪಾಯಿ ಲೀಟ್ರು. ಈಗ ನೋಡ್ರಿ, ಗ್ಯಾಸು ರೈಸು ಆಗ್ತೈತೆ, ಕಡಿಮೆನೂ ಆಗ್ತೈತೆ. ಈ ಪ್ಯಾಸೆಂಜರ್ಗೆ ಒಂದು 20 ರೂಪಾಯಿ ಜಾಸ್ತಿ ಕೇಳಿದ್ರೆ ಯಾಕಪ್ಪ ಅಂತ. ನಾವು ಏನಾದರೂ ಅವ್ರ ಕಡೆಯಿಂದ ನಮ್ಗೇನು ತಪ್ಪಿಲ್ಲ ಬಸ್ ಫ್ರೀ ಮಾಡಿರೋದು. ಅದಕ್ಕೆ ಸರ್ಕಾರ ಅಂದಿದ್ಮೇಲೆ ನೋಡಿ ಸರ್, ಎಲ್ಲರಿಗೂ ತಗೊಂಡು ನಡಿಬೇಕು. ಜಾತಿ ಪಾತಿ ಅದೆಲ್ಲ. ಈಗ ನೋಡ್ರಿ, ನಮ್ಮ ತುಮಕೂರಿನಲ್ಲಿ ನಾವೆಲ್ಲ ಅಣ್ಣ ತಮ್ಮಂದಿರ್ ಥರ ಇರೋದು. ಯಾಕೆ ಕಿತ್ತಾಡ್ಬೇಕು ಸರ್? ಕಿತ್ತಾಡೋದ್ರಲ್ಲಿ ಏನಾನ ಆಯ್ತಾ? ಎಲ್ಲ ಒಂದೇ ರಕ್ತ ಅಷ್ಟೇ.
ನಿಮಗೆ ಸೆಂಟ್ರಲಲ್ಲಿ ಯಾರು ಬರಬೇಕು ಅಂತ ನಿಮ್ಮ ಅನಿಸಿಕೆ?
ಮೋದಿ ಬರಬೇಕು.
ಮೋದಿ. ಕಾರಣ?
ಅವರು ನಮ್ಮ ದೇಶದ ಪ್ರಧಾನಿ, ಅವರು ಇರಬೇಕು. ಇದ್ರೇನೆ ನಾವು ಹಿಂದೂಗಳು ಉಳ್ಗಾಲ. ಅದರಿಂದ
ನಿಮ್ಮ ತುಮಕೂರು ಜಿಲ್ಲೆಯಲ್ಲಿ ಯಾರು ಬರಬೇಕು ಅಂತ ನಿಮ್ಮ ಅನಿಸಿಕೆ?
ಮೋದಿ ಬಂದರೆ ಒಳ್ಳೇದು, ಬಂದೇ ಬರ್ತಾರೆ.
ತುಮಕೂರು ಜಿಲ್ಲೆಯಲ್ಲಿ ಅಣ್ಣ, ಇವಾಗ ವಿ ಸೋಮಣ್ಣ ಅವ್ರು ಸ್ಪರ್ಧಿಸ್ತಿದ್ದಾರೆ, ಮುದ್ದಹನುಮೇಗೌಡ ಅವ್ರು ಸ್ಪರ್ಧಿಸ್ತಿದ್ದಾರೆ.
ಮುದ್ದಹನುಮೇಗೌಡ ಏನೋ ಅದೊಂದು ಗೊತ್ತಿಲ್ಲ, ಒಟ್ಟಿನಲ್ಲಿ BJP guarantee Tumakuru.
Tumakuru.
ಹಾಂ.
ದೇಶಕ್ಕೆ ಅಭಿವೃದ್ಧಿ ಆಗಬೇಕು, ಒಳ್ಳೆ ಕೆಲಸಗಳಾಗಬೇಕು ಅಂದರೆ ಒಳ್ಳೆ ಮೆಜಾರಿಟಿ ಗೌರ್ಮೆಂಟ್ ಬರಬೇಕು. ಒಳ್ಳೆ ಮೆಜಾರಿಟಿ ಗೌರ್ಮೆಂಟ್ ಬಂದರೆ ಎಲ್ಲ ತುಂಬ ಚೆನ್ನಾಗಿ ಕೆಲಸ ಆಗುತ್ತೆ. ಅದರಿಂದ ಒಳ್ಳೆ ಮೋದಿ ಅಂಥವ್ರು ಒಳ್ಳೆ ಒಳ್ಳೆ ಇವರು ಬರಬೇಕು ಅಷ್ಟೇ.
ಸರ್, ನಿಮ್ಮ ತುಮಕೂರು ಸಿಟಿಲಿ ಯಾರು ಬರ್ಬೇಕು ಅಂದರೆ MP ಆಗಿ ನೀವು ಯಾರನ್ನ ಆಯ್ಕೆ
ನಮಗೆ ತುಮಕೂರು ಸಿಟಿ ಯಾರು ಅಂತ ಏನಿಲ್ಲ, ಒಟ್ಟಲ್ಲಿ ಮೋದಿಯವ್ರು ನೋಡ್ಕೊಂಡು ನಾವು ಮತ ಚಲಾವಣೆ ಮಾಡ್ತೀವಿ. ಯಾರು ಅದನ್ನು ನಿಂತಿರಲಿ ಮಾಡ್ತೀವಿ ಅಷ್ಟೇ.
ಮಾಡಿ? ಹಾಂ ಹಾಂ
ಅದು ಇವರು ಅವರು ಅಂತೇನಿಲ್ಲ ಅಷ್ಟೇ.
ತುಮಕೂರು ಸ್ಮಾರ್ಟ್ ಸಿಟಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ತುಮಕೂರು ಸ್ಮಾರ್ಟ್ ಸಿಟಿ ಮಾಡ್ತಾ ಇದ್ದಾರೆ, ಅಷ್ಟು ಚೆನ್ನಾಗಿ ಮಾಡಿಲ್ಲ. ಮುಂಚೆ ಅವ್ರು ಹೇಳೋ ಲೆಕ್ಕದಲ್ಲಿ ಮಾಡಿಲ್ಲ, ಎಲ್ಲ ಅರ್ಧಂಬರ್ಧ ಕೆಲಸ ಮಾಡಿದ್ದಾರೆ. ಇನ್ನು ಅದು ಏನೋ ನೋಡ್ಬೇಕು, ಏನೋ ಮುಂದಕ್ಕೆ ಮಾಡಿದ್ರೆ ಮಾಡ್ತಾರೇನೋ ಗೊತ್ತಿಲ್ಲ. ಒಟ್ನಲ್ಲಿ ಮಾಡಬೇಕು. ತುಮಕೂರು ಅಷ್ಟು ಬೇರೆ ಬೇರೆ ಕಡೆ ಎಲ್ಲ ಅವ್ರು ಮುಂಚೆ ಹೇಳಿದ್ದು ತೋರಿಸಿರೋ ಪ್ರಕಾರ ನೋಡಿದ್ರೆ ಅಷ್ಟು ತುಮಕೂರಲ್ಲಿ ಅಷ್ಟು ಸ್ಮಾರ್ಟ್ ಸಿಟಿ ಕೆಲಸ ಆಗಿಲ್ಲ ಅಂತ ಅನಿಸ್ತಾ ಇದೆ. ಒಂದು ತುಮಕೂರಲ್ಲಿ ಬಸ್ ಸ್ಟ್ಯಾಂಡ್ ಮಾಡೋಕ್ಕೆ ಹೆಚ್ಚಿಗೆ 5-6 ವರ್ಷ ತಗೊಂಡ್ರು ಇನ್ನೂ ತುಮಕೂರು KSRTC bus stand ಆಗಿಲ್ಲ, ಇನ್ನೂ ಓಪನ್ ಆಗಲಿಲ್ಲ. ಸ್ಮಾರ್ಟ್ ಸಿಟಿ ಶುರುವಾಗ ಅಲ್ಲಿ ಹೆಚ್ಚಿಗೆ 7-8 ವರ್ಷ ಆದ್ರೂ ಇವ್ರು ಇನ್ನೂ ಒಂದು ಬಸ್ ಸ್ಟ್ಯಾಂಡ್ ಓಪನ್ ಮಾಡೋಕ್ಕಾಗಿಲ್ಲ. ಇನ್ನು ಅದು ಯಾವಾಗ ಮಾಡ್ತಾರೋ ಗೊತ್ತಿಲ್ಲ ಅಷ್ಟೇ.
ಸರ್, ಕಾಂಗ್ರೆಸ್ ಯಾಕೆ ಬರಬಾರ್ದು ಅನ್ಸುತ್ತೆ ಸರ್ ನಿಮ್ಗೆ?
ಕಾಂಗ್ರೆಸ್ ಯಾಕೆ ಬರಬಾರ್ದು ಅಂದರೆ, ಅಲ್ಲ, ಕಾಂಗ್ರೆಸ್ ಯಾಕೆ ಬರಬಾರ್ದು?
ಅನ್ಸುತ್ತೆ.
ಕಾಂಗ್ರೆಸ್ ಮುಂಚೆ 50-60 ವರ್ಷ ನೋಡಿದ್ದೀವಲ್ಲ, ನಮ್ಮ ಏಜಿಂದ ನಾವು ಇಂದ ನೋಡಿದ್ವಿ ಕಾಂಗ್ರೆಸ್. ಅವಾಗಿಂದ ಏನು ಅವಾಗಿಂದ ನಮಗೆ ವಾಜಪೇಯಿ ಅವ್ರು ಬಂದಾಗ ಆದಾಗ ಅಭಿವೃದ್ಧಿ ಆದಂಗೆ ನಮ್ಮ ಯಾವುದು ನಾವೇನು ನೋಡಿಲ್ಲ. ನಮಗೆ ನಮ್ಮ ವಯಸ್ಸಲ್ಲಿ ವಾಜಪೇಯಿ ಅವ್ರು ಬಂದಾಗ ಆಗಿದ್ದ ಅಭಿವೃದ್ಧಿ ನೋಡಿದ ಮೇಲೆ ನಾವು BJP. ಅದಕ್ಕೆ ಮುಂಚೆನೆಲ್ಲ ಬೇರೆ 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 ಇದ್ವಿ. ವಾಜಪೇಯಿ ಅವ್ರು ನೋಡಿದ್ಮೇಲೆ ಅವತ್ತಿಂದ ನಮ್ಗೆ ಆ ರೋಡು ಇದು ಕೆಲಸಗಳು ಎಲ್ಲ ನೋಡಿದ್ಮೇಲೆ, ಆಮೇಲೆ ಮೋದಿಯವ್ರು ಬಂದಮೇಲೆ ಕೆಲಸಗಳು ಇದೆಲ್ಲ ನೋಡಿದ್ಮೇಲೆ ಅದು ಅಭಿಪ್ರಾಯ ಆ ಥರ ಇದೆ ಅಷ್ಟೇ. ಕಾಂಗ್ರೆಸ್ ಬರಬಾರ್ದು ಅಂತ ಇಲ್ಲ. ಕಾಂಗ್ರೆಸ್ ಮುಂಚೆ ಮಾಡಿದೆ, ಮುಂಚೆಯಿಂದ ಮಾಡಿದಾರಲ್ವ, ಅದಕ್ಕೆ ಪೂರ್ತಿ ಇಂಪ್ರೂವ್ ಮಾಡಿಲ್ಲ, ಸರಿಯಾಗಿ ಮಾಡಿಲ್ಲ. ಅದಕ್ಕೆ ಲೀಡ್ರ್ ಇಲ್ಲ. ಫಸ್ಟ್ ಇಂಪಾರ್ಟೆಂಟು ಒಳ್ಳೆ ಲೀಡ್ರ್ ಇಲ್ಲ. ಲೀಡ್ರ್ ಬೇಕಾಗಿರೋದು ಅದಕ್ಕೆ. ಲೀಡ್ರ್ ಆದವರು 24x7 ಕೆಲಸ ಮಾಡಬೇಕು. ಅವ್ರು ಕೆಲಸ ಮಾಡಲ್ಲ, ಮಾಡಿದ್ರೆ ಆಗ್ತದೆ. ನೋಡಿ, ಇಲ್ಲಿ ತುಂಬ ಈ ಕರ್ನಾಟಕದಲ್ಲಿ ಮಾಡ್ತಾರಲ್ಲ ಸಿದ್ದರಾಮಯ್ಯ, dk shivakumahr ಮಾಡ್ದಂಗೆ ಅವ್ರು ಸೆಂಟ್ರಲ್ ಅವರು ಶುರು ಅವ್ರು ಮಾಡಿದ್ರೆ ಅವಾಗ ಮೋದಿ, ಆವಾಗ ಕಾಂಗ್ರೆಸ್ ಗೌರ್ಮೆಂಟ್ ಬರುತ್ತೆ. ಈಗ ಇಲ್ಲ ಅಂದರೆ ಇಷ್ಟೇ ಇಷ್ಟೇ ಕತೆ. ಮೋದಿ ಇರೋ ತನಕ ಇಷ್ಟೇ ಕತೆ. ಆ ಮುಂದಕ್ಕೆ ಅಷ್ಟೊಳಗೆಲ್ಲ ತಿದ್ಕೊಂಡು ಅವರೆಲ್ಲ ಒಳ್ಳೆ ಕೆಲಸ ಮಾಡೋಕ್ಕೆ ಶುರು ಮಾಡ್ಕೊಂಡ್ರೆ ಬರ್ಬೋದು ಬರ್ಬೋದು.
ನಿಮ್ಮ ಅನಿಸಿಕೆ ಈಗ BJP ಸರ್ಕಾರ ಬರಲಿ ಅಂತ?
ಹಾಂ, ಒಟ್ಟಿನಲ್ಲಿ BJP ಒಳ್ಳೆ ಒಳ್ಳೆ ಗೌರ್ಮೆಂಟ್ ಬರಬೇಕು, ಒಳ್ಳೆ ಫುಲ್ ಮೆಜಾರಿಟಿ ಗೌರ್ಮೆಂಟ್ ಬರಬೇಕು. ಇದು ಅದು ಯಾವ್ದನ್ನ ಆಗಲಿ ಫುಲ್ ಮೆಜಾರಿಟಿ ಗೌರ್ಮೆಂಟ್ ಒಂದು ಬರಬೇಕು. ಸುಮ್ಮನೆ ಅವ್ರಿಗೆ ಸಪೋರ್ಟ್ ತಗೊಂಡು, ಸುಮ್ಮನೆ ಇವ್ರು ಸಪೋರ್ಟ್ ತಗೊಂಡು ಸುಮ್ಮನೆ ಗೌರ್ಮೆಂಟ್ಗಳು ಕಿತ್ತಾಡೋ ಗೌರ್ಮೆಂಟ್ಗಳು ಬರಬಾರ್ದು. ಒಂದು ಸಪೋರ್ಟ್ ಗೌರ್ಮೆಂಟ್ ಬರಬೇಕು ಅಷ್ಟೇ. ಅಷ್ಟೇ ನಮ್ಮ ಅಭಿಪ್ರಾಯ.